ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Raghu education forum YouTube ವಾಹಿನಿಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋ ತಮ್ಮನೇಲಿ ಬಂದ್ಬಿಟ್ಟು ಮೊದಲನೇ ಪ್ರಯತ್ನದಲ್ಲೇ ಸಾಧ್ಯವಾದಷ್ಟು ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನೀವು ಪಾಸ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಶೀರ್ಷಿಕೆಯನ್ನು ಹಾಕಿದ್ದೀನಿ. ರೀಸನ್ಸ್ ಹೇಳ್ತೀನಿ ನಾನು. ನಾನು ಏನಕ್ಕೆ ಆ ರೀತಿಯಾಗಿ ಒಂದು ತಮ್ನೇಲ್ ಕ್ರಿಯೇಟ್ ಮಾಡಿದ್ದೀನಿ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ವರ್ಷ ಏನು TET exam conduct ಮಾಡ್ತಾ ಇದ್ದಾರೋ ಎವ್ರಿ ಇಯರ್ ಕೂಡ ಪ್ರಶ್ನೆ ಪತ್ರಿಕೆಯನ್ನ ಟಫ್ ಮಾಡ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಪ್ಪಾ ಅಂದ್ರೆ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆ. ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಆ ಪ್ರಶ್ನೆಗಳ ಕ್ಲಿಷ್ಟತೆಯ ಮಟ್ಟ ಎಷ್ಟು ಮಟ್ಟಿಗಿತ್ತು ಅಂತಕ್ಕಂಥದ್ದು. ಅಂದ್ರೆ ಮೋರ್ ದ್ಯಾನ್ ಆಲ್ಮೋಸ್ಟ್ ಸುಮಾರು 60 to 70% of ಬೇರೆ ಬೇರೆ ವಿಷಯಗಳ ಸಬ್ಜೆಕ್ಟ್ ಅಲ್ಲಿ ನಿಮಗೆ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಅನ್ನೇ ಅವರು ಕೇಳಿದ್ರು. ಅವರು ತುಂಬಾ ಜನ ಹೇಳ್ತಾ ಇದ್ರು, ಏನ್ ಸರ್ ಇದು ಟೂ ಮಚ್ ಆಫ್ ಸಿಲೆಬಸ್ ಇದೆ, ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ತುಂಬಾ ಇದೆ, ಈ ವರ್ಷನೇ ಇಷ್ಟು ಟಫ್ ಮಾಡಿದ್ರಲ್ಲ ಕ್ವಶನ್ ಪೇಪರ್ ಹಾಗೆ ಹೇಗೆ ಅಂತ. ಯಾಕೆಂದ್ರೆ ಪ್ರತಿ ವರ್ಷ ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರ್ತಿದೆ, B.Ed complete ಮಾಡ್ಕೊಂಡು ವರ್ಕ್ ಬರ್ತಕ್ಕಂಥವ್ರು. ಅಟ್ the same time ಏನಾಗುತ್ತೆ, ಕಾಂಪಿಟೇಷನ್ ಕೂಡ ಹೈಕ್ ಆಗುತ್ತೆ. ನಾವು ಒಂದೇ ವಿಷಯಗಳಿಗೆ ಮಾತ್ರ ಸೀಮಿತವಾಗಿ ಪರೀಕ್ಷೆಗಳು ಅಂತ ಬಂದಾಗ ನಾವು ಅದೇ ಆಂಗಲ್ ಅಲ್ಲಿ ಅಥವಾ ಒಂದೇ ಆಂಗಲ್ ಅಲ್ಲಿ ಇಟ್ಕೊಂಡು ನಾವು ಯೋಚನೆ ಮಾಡ್ಲಿಕ್ಕೆ ಆಗಲ್ಲ. ನಾವು ಕೂಡ ಬೇರೆ ಬೇರೆ ರೀತಿಯಲ್ಲೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ಲಕ್ಷಾಂತರ ಸಂಖ್ಯೆಯಲ್ಲಿ TET exam ಬರೀತಕ್ಕಂಥ ಅಭ್ಯರ್ಥಿಗಳು ಪ್ರತಿ ವರ್ಷ ಬರ್ತಾ ಇರ್ತಾರೆ. ಹಾಗಾಗಿ ನಾವು ಕೂಡ ಅಪ್ಡೇಟ್ ಆಗಬೇಕು, ಸಾಕಷ್ಟು ರೀತಿಯಲ್ಲಿ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕು, ಬೇರೆ ಬೇರೆ ರೀತಿಯಲ್ಲಿ ಪ್ರಿಪ್ರೇಷನ್ ಮಾಡಬೇಕು, ಟೆಕ್ನಿಕ್ಸ್ ಗೊತ್ತಾಗಬೇಕು. ಇವೆಲ್ಲದರ ಒಂದು ಚಿಂತನೆಗಳು, ಅವೆಲ್ಲದರ ಒಂದಷ್ಟು ವಿಷಯಗಳನ್ನ ಸಿಸ್ಟಮ್ಯಾಟಿಕ್ ಆಗಿ ನಾವೇ ಒಂದು ಮೈಂಡಲ್ಲಿ ಟೈಮ್ ಟೇಬಲ್ ಅನ್ನ ಪ್ರಿಪೇರ್ ಮಾಡಿ ನಮ್ಮ ಅಧ್ಯಯನವನ್ನ ಆರಂಭ ಮಾಡಬೇಕು. ಇದು ಬೇಸಿಕ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ. ನಾನು ಏನಕ್ಕೆ ಮೊದಲನೇ ಪ್ರಯತ್ನದಲ್ಲಿ TET examination ನಾನು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಂದ್ರೆ, ಮತ್ತೊಂದ್ಸಲ ಹೇಳ್ತಾ ಇದ್ದೇನೆ ನೋಡಿ, TET exam ಅನ್ನ ಯಾರೆಲ್ಲ ಬರೆದು ಈಗಾಗಲೇ ಕ್ಲಿಯರ್ ಮಾಡ್ಕೊಂಡಿದ್ದಾರೋ ಖಂಡಿತವಾಗ್ಲೂ ಅವರೆಲ್ಲ ಮತ್ತೊಂದ್ಸಲ TET examination ಬರದೇ ಬರೀತಾರೆ. ಯಾಕಂದ್ರೆ ಅವರು upcoming CET ಎಕ್ಸಾಮಿನೇಷನ್ಸ್ಗೆ ಮಾರ್ಕ್ಸ್ ಅಪ್ ಆಯಿತು ಅಂದ್ರೆ ಅವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಆ ಒಂದು ರೀಸನ್ಗೋಸ್ಕರ ಅವರು ಆ TET exam ಅನ್ನ ಅವರು ಪದೇ ಪದೇ ಬರಲಿಕ್ಕೆ ಅವರು ಇಚ್ಛೆ ಪಡ್ತಾರೆ. 500 ರೂಪಾಯಿ, 600 ರೂಪಾಯಿ ಅಥವಾ 1000 ರುಪೀಸ್ DDಗೆಲ್ಲ ಯಾರು ಇವತ್ತು ತುಂಬಾ ಅದು ಹೊರೆ ಅಂತ ಅನ್ಕೊಳ್ಳಲ್ಲ. ಅವರ ಇಂಟೆನ್ಷನ್ಸ್ ಏನಿರುತ್ತೆ ಅಂದ್ರೆ ಮ್ಯಾಕ್ಸಿಮಮ್ 100ಕ್ಕಿಂತ ಜಾಸ್ತಿ ಸ್ಕೋರ್ನ ಮಾಡಬೇಕು, 130, 140 ಅಲ್ಲಿವರೆಗೂ ರೀಚ್ ಮಾಡಬೇಕು ಅಂತಕ್ಕಂಥ ಆಂಬಿಷನ್ಸ್ ಇಟ್ಕೊಂಡು ಅವರು TET ಎಕ್ಸಾಮ್ನ ಬರೀತಾ ಇರ್ತಾರೆ. ಇಲ್ಲಿ ಎರಡು ವಿಷಯಗಳಿದೆ. ಹೊಸದಾಗಿ ಬರೀತಕ್ಕಂಥವ್ರು ಫ್ರೆಷರ್ಸು, ಅವ್ರ ಜೊತೆ ಈಗಾಗಲೇ TET exam clear ಮಾಡ್ಕೊಂಡ್ರು ಕೂಡ ಎಕ್ಸಾಮ್ಸ್ ಬರೀತಾರೆ. ನೀವು ಅರ್ಥ ಮಾಡ್ಕೊಳ್ಳಿ ಕಾಂಪಿಟೇಷನ್ ಯಾವ ಲೆವೆಲ್ಗೆ ಇರುತ್ತೆ ಅಂತ. ಈಗ ಒಂದ್ ಬಾರಿ, ಎರಡು ಬಾರಿ, ಮೂರ್ ಬಾರಿ TET examination ಬರೆದು ಕ್ಲಿಯರ್ ಆಗಿರೋರ್ಗೆ ಅವ್ರಿಗೆ ತುಂಬಾ ಚೆನ್ನಾಗಿ ಐಡಿಯಾಸ್ ಇರುತ್ತೆ. ಕ್ವಶನ್ಸ್ ನ ಬಿಡಿಸೋದು ಹೆಂಗೆ, ಅದನ್ನ ಗ್ರಹಿಸ್ಕೊಳ್ಳೋದು ಹೆಂಗೆ, ಯಾವ ರೀತಿ ಅದನ್ನ ನಾವು ಒಂದು ಸರಿಯಾದ ರೀತಿಯ ಆನ್ಸರ್ಸ್ ಅನ್ನ ನಾವು ಅಲ್ಲಿ ಪಿಕ್ ಮಾಡಬೇಕು, ಇವೆಲ್ಲದರ ಒಂದು ಟೆಕ್ನಿಕ್ಸ್ ಅವ್ರಿಗೆ ಬಹಳ ಈಸಿಯಾಗಿ ಗೊತ್ತಿರುತ್ತೆ. ಫ್ರೆಷರ್ಸ್ಗೆ ಸಮ್ವೇರ್ ಮೊದಲನೇ ಬಾರಿ ಬರೀತಾ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಅದೊಂದಷ್ಟು ಕನ್ಫ್ಯೂಷನ್ಸ್ ಆಗ್ಬೋದು. ಹಾಗಾಗಿ ಕಾಂಪಿಟೇಷನ್ ಲೆವೆಲ್ ಪ್ರತಿ ವರ್ಷ ಕೂಡ ತುಂಬಾ ಹೈಕ್ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಮೊದಲು. ಆಮೇಲೆ ಕಳೆದ ವರ್ಷದ TET examination notification ಆಗ್ಲಿಕ್ಕಿಂತ ಮುಂಚೆನೆ ಡೇಟ್ ಗೊತ್ತಾಗ್ಬಿಟ್ಟಿತ್ತು. ಅವಾಗ ತುಂಬಾ ಜನ ಏನ್ ಮಾಡಿದ್ರು, ತುಂಬಾ ಟೈಮ್ ಸಿಗುತ್ತೆ ಅಂತ ಅನ್ಕೊಂಡು ಯಾವಾಗ ಡೇಟ್ ಅನೌನ್ಸ್ಮೆಂಟ್ ಗೊತ್ತಾಗ್ಬಿಡ್ತು TET exam ಯಾವಾಗ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು immediate that was a day ಅವತ್ತೇ ಕೂತ್ಕೊಂಡು ಅಲ್ಲಿಂದಾನೇ ಸ್ಟಡೀಸ್ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಅವ್ರಿಗೆ ಪ್ಲಸ್ ಪಾಯಿಂಟ್ ಆಯ್ತು. ಆ ರೀತಿ ಅಭ್ಯರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ತೇರ್ಗಡೆಯನ್ನ ಅವರು ಹೊಂದಿದ್ರು. ಆಮೇಲೆ ತುಂಬಾ ಜನ ನೋಟಿಫಿಕೇಶನ್ ಆಗಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಟೈಮ್ ಸಿಗುತ್ತೆ ಅಂತ ಅನ್ಕೊಳ್ಳೋರು maybe 7 marks, 8 marks, 2 marks, 1 marks ಹೀಗೆಲ್ಲ ಫೇಲ್ ಆದಂಥ ಅಭ್ಯರ್ಥಿಗಳು ಸಾಕಷ್ಟು ಜನ ಇದ್ದಾರೆ. ನಮಗೆಲ್ಲ ಸಾಕಷ್ಟು ಕಮೆಂಟ್ಸ್ ಕೂಡ ಮಾಡಿದ್ರು, ಏನಾದರೂ ಗ್ರೇಸ್ ಸಿಗ್ಬೋದಾ ಅಥವಾ ಚೇಂಜಸ್ ಆಗ್ಬೋದಾ, 1 ಮಾರ್ಕ್ಸ್ ಕೊಡ್ಬೋದಾ, ನಾವು ಎಲಿಜಿಬಲ್ ಮಾಡ್ತಾರಾ, ಹಾಗೆ ಹೇಗೆ ಅಂತ. ಯಾವಾಗಲೂ ಟಾರ್ಗೆಟು ಎಲಿಜಿಬಲ್ ಮಾರ್ಕ್ಸ್ಗಷ್ಟೇ ನಮ್ಮ ಟಾರ್ಗೆಟ್ ಇರಬಾರ್ದು, ಅವಾಗಲೇ ಸಮಸ್ಯೆಗಳಾಗೋದು. ಈಗ 150ಕ್ಕೆ ಸೊ ಕ್ಯಾಟಗರಿ ವೈಸ್ ಮಾರ್ಕ್ಸ್ ಇರುತ್ತೆ. 83 ತಗೊಂಡ್ರೆ eligible, SC ST category 1, ಮತ್ತು 90 ತಗೊಂಡ್ರೆ ಉಳಿದಂಥ ಕ್ಯಾಸ್ಟ್ಗೆಲ್ಲ ಅದು ಅನ್ವಯ ಆಗುತ್ತೆ ಅಂತಕ್ಕಂಥ ಒಂದಷ್ಟು ರೂಲ್ಸು ರೆಗ್ಯುಲೇಷನ್ಸ್ ಇದೆ. ನಾವು ಅದಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು. ಅದಕ್ಕೆ ಸೀಮಿತ ಆದಾಗ ಏನಾಗ್ಬಿಡುತ್ತೆ, 1 ಮಾರ್ಕ್ಸ್ 2 ಮಾರ್ಕ್ಸ್ ಎಲಿಜಿಬಲ್ ಮಾರ್ಕ್ಸ್ಗಿಂತ ಕಡಿಮೆ ಆದಾಗ ಏನಾಗುತ್ತೆ, ತುಂಬ ಜನ ರಿಸಲ್ಟ್ ಬಂದು ಕೀ ಆನ್ಸರ್ಸ್ ಬರೋ ತನಕನೂ ಅದ್ರ ಚಿಂತೆಲಿರ್ತಾರೆ, ಗ್ರೇಸ್ ಮಾರ್ಕ್ಸ್ ಸಿಕ್ಬಿಡ್ಬೋದು, ನಮ್ದೇನೋ ಆಗ್ಬಿಡ್ಬೋದು, ಹೆಂಗೋ ಪಾಸ್ ಆಗ್ಬಿಡ್ತೀವಿ ಅಂತ. ಬಟ್ ಏನೂ ಆಗ್ಲಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ತುಂಬಾನೇ ಸಫರ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಸಾಕಷ್ಟು ಜನ ಇದ್ದಾರೆ. ದಯಮಾಡಿ ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. 150ಕ್ಕೆ 150 ಮಾರ್ಕ್ಸ್ ನಾವು ಸ್ಕೋರ್ ಮಾಡಲೇಬೇಕು ಅಂತಕ್ಕಂಥ ಒಂದು ಇಂಟೆನ್ಷನ್, ಆ ಆಂಬಿಷನ್ ಇಟ್ಕೊಂಡು ಓದಿದ್ರೆ ಮಾತ್ರ TET exam ಅಲ್ಲಿ ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ. ಅಥವಾ ನೀವು ಫಾರ್ ಎಕ್ಸಾಂಪಲ್ ಈಗ 150ಕ್ಕೆ ಅಷ್ಟು ಸ್ಕೋರ್ ಮಾಡ್ತೀವಿ ಅಂತಕ್ಕಂಥ ಒಂದು ಇಂಟೆನ್ಷನ್ ಇಟ್ಕೊಂಡು ಓದಿದಾಗ ಏನಾಗುತ್ತೆ, 120 130 ಪ್ಲಸ್ ಸ್ಕೋರ್ ಮಾಡ್ಲಿಕ್ಕೆ ನಿಮಗೆ ಸಾಧ್ಯ ಆಗುತ್ತೆ. ಅವಾಗ ಏನಾಗುತ್ತೆ, ಇನ್ ಕೇಸ್ ಏನಾದರೂ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಏನೋ ಸಮಸ್ಯೆಗಳಾಯ್ತು ಅಂತ ಅನ್ಕೊಳ್ಳಿ, ಈಗ ಮಾರ್ಕ್ಸ್ ಇಶ್ಯೂಸ್ ಎಲ್ಲ 3ರಿಂದ 4 ಮಾರ್ಕ್ಸ್ ಅಥವಾ 1ರಿಂದ 2 ಮಾರ್ಕ್ಸ್ ಕಡಿಮೆ ಆದ್ರೂ ಕೂಡ ನಿಮ್ಮ ಒಟ್ಟಾರೆ ಅಂಕಗಳು ಜಾಸ್ತಿ ಇರುತ್ತೆ. 120 130 ಇದ್ದಾಗ ಒಂದು 3 to 4 marks ಕಡಿಮೆ ಆದ್ರೂ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವ ಆಗಲ್ಲ, ನೀವು ಧೈರ್ಯವಾಗಿ ಆರಾಮಾಗಿರ್ಬೋದು, ಡೆಫಿನೆಟ್ ಆಗಿ ನಮ್ಮ TET examination clear ಆಗುತ್ತೆ ಅಂತ. ಸೊ ಆ ರೀತಿಯ ಒಂದಷ್ಟು ಮೈಂಡ್ ಸೆಟ್ ಇಟ್ಕೊಂಡು ನಿಮ್ಮ ಪ್ರಿಪ್ರೇಷನ್ಸ್ ಅನ್ನ ನೀವು ಆರಂಭ ಮಾಡಬೇಕಾಗುತ್ತೆ. ಸೊ ಎಲ್ಲ ವಿಷಯಗಳಿದೆ. ಹಾಗಾಗಿ ವೆರಿ ಇಂಪಾರ್ಟೆಂಟ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ನೀವು ಕಲೆಕ್ಟ್ ಮಾಡಿಕೊಂಡು ನೀವು ಸ್ಟಡೀಸ್ ಮಾಡಲೇಬೇಕು, ಬಿಡಿಸ್ಕೊಳ್ಳೇಬೇಕು, ಪ್ರತಿಯೊಂದನ್ನು ಬಿಡಿಸಿ. ಸಾಕಷ್ಟು ಬುಕ್ ಸಿಗುತ್ತೆ ನಿಮಗೆ ಈಗ. ಅಂದ್ರೆ ಯಾವ್ದಾದ್ರು ಒಂದು ಪ್ರಶ್ನೆಗೆ 4 ಆಯ್ಕೆಗಳಿದ್ದಾಗ ಆ 4 ಆಯ್ಕೆಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಗ್ರಹಿಸ್ಕೊಳ್ಬೇಕು, ಅದರ ಎಕ್ಸ್ಪ್ಲನೇಷನ್ ತಿಳ್ಕೊಳ್ಬೇಕು. ಈಗ ಯಾವುದೋ ಒಂದು ಪ್ರಶ್ನೆಗೆ ಒಂದು ಆಪ್ಷನ್ ಸರಿ ಉತ್ತ ಅಂದ್ರೆ ಆ ಒಂದು ಆಪ್ಷನ್ ಅದ ವಿವರಣೆಯನ್ನ ಮಾತ್ರ ತಿಳ್ಕೊಳ್ಳೋದನ್ನ ಬಿಟ್ಟು ಆ 4 ಆಯ್ಕೆಗಳ ಪ್ರತಿಯೊಂದು ವಿಷಯಗಳನ್ನ ನೀವು ಅರ್ಥಕೊಂಡ್ರೆ ಮಾತ್ರ ಬಹಳ ಈಸಿಯಾಗಿ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ TET examination ಅಲ್ಲಿ ನಿಮಗೆ ಸಾಧ್ಯ ಆಗುತ್ತೆ. ದಯವಿಟ್ಟು ಇದನ್ನ ನೀವು ನೆನಪಲ್ಲಿ ಇಟ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡಿ. ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ. ಸೊ ನನ್ನ ಉದ್ದೇಶ ಆರಂಭದಲ್ಲಿ ಹೇಳಿದಾಗೆ ನೀವು ಮೊದಲನೇ ಪ್ರಯತ್ನದಲ್ಲಿ TET exam ಎಲ್ಲರೂ ಕ್ಲಿಯರ್ ಮಾಡ್ಕೊಳ್ಬೇಕು ಅನ್ನೋದೇ ನನ್ನ ಇಲ್ಲಿ ಉದ್ದೇಶ ಇರುವಂಥದ್ದು, ಆಯ್ತಾ? ಹಾಗಾಗಿ ದಯಮಾಡಿ ನೋಟಿಫಿಕೇಶನ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನೋಟಿಫಿಕೇಶನ್ ಆಗೇ ಆಗುತ್ತೆ. ನಾವು ಆಫ್ಟರ್ ನೋಟಿಫಿಕೇಶನ್ ಓದ್ತೀವಿ, ಅಭ್ಯಾಸ ಮಾಡ್ತೀವಿ ಅಂತ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಸಿಲೆಬಸ್ಸು ಬರ್ತಾ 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 ಅಲ್ಲಿ ಏನು ಚೇಂಜಸ್ ಮಾಡ್ತಾರೋ ಮತ್ತೆ ಏನು ಅದಕ್ಕೆ ಸೇರಿಸ್ತಾರೋ ಅದನ್ನ ಯಾರೂ ಕೂಡ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಅಫಿಷಿಯಲ್ ಆಗಿ ಸಿಲೆಬಸ್ ಬಂದ್ರೆ ನಮಗೆಲ್ಲವೂ ಅರ್ಥ ಆಗೋದು. ಸೊ ಅಲ್ಲಿವರೆಗೂ ನಾವು ಕಷ್ಟ ಆಗುತ್ತೆ. ಹಾಗಾಗಿ ಈಗೇನಿದೆ ನಮಗೆ ಯಾವ್ಯಾವ್ದನ್ನ ಓದ್ಲಿಕ್ಕೆ ಸಾಧ್ಯ, ಈಗ ಪ್ರೀವಿಯಸ್ ಇಯರ್ ಸಿಲೆಬಸ್ನ ಇಟ್ಕೊಂಡು ನೀವು ಆರಾಮಾಗಿ ಓದ್ಕೊಳ್ಬೋದು. ಅಲ್ಲಿ ಹೆಚ್ಚು ಕಡಿಮೆ 80 to 90% ಸಿಲೆಬಸ್ನ ಎಲ್ಲ ವಿಷಯಗಳ ವಿಭಾಗದಲ್ಲೂ ಅವರೇ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲವೂ ರೀತಿ ಎಲ್ಲ ರೀತಿಯು ಕೂಡ ಕವರ್ ಆಗೋ ರೀತಿಯಲ್ಲಿ ಅವ್ರು ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಸೊ ಎಲ್ಲೂ ಕೂಡ ಎಕ್ಸ್ಟ್ರಾ ಥಿಂಗ್ಸ್ ಅಂತ ನಾವು ಅನ್ಕೊಂಡು ಓದ್ಲಿಕ್ಕೆ ಚಾನ್ಸೇ ಇಲ್ಲ. ಆ ರೀತಿಯಾದಂಥ ಇಡೀ ಪಠ್ಯಕ್ರಮವನ್ನು ಅವ್ರು ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಸೊ ಆ ಪ್ರೀವಿಯಸ್ ಇಯರ್ ಸಿಲೆಬಸ್ ನಿಮಗೆ schooleducation.com ಅಲ್ಲಿ ಸಿಗುತ್ತೆ. ಅಲ್ಲಿ ಬ್ರೌಸ್ ಮಾಡಿ ಆ PDF ಫೈಲ್ನ ಡೌನ್ಲೋಡ್ ಮಾಡಿ ನೀವು ನೋಡಿಕೊಂಡು ಒಂದೊಂದೇ ರೆಫರ್ ಮಾಡಿ. ಆಮೇಲೆ ಫಸ್ಟು ಹೊಸದಾಗಿ ಯಾರೆಲ್ಲ ಈಗ TET exam ಬರೀಬೇಕು ಅಂತ ನೀವು ಅಂದ್ಕೊಂಡಿದ್ದೀರೋ, ಸೊ ದಯಮಾಡಿ ಯಾವ್ದಾದ್ರು ಒಂದು ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಅಥವಾ 2 ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೀವು ಯಾವ ಸಬ್ಜೆಕ್ಟಲ್ಲಿ TET exam ಬರೀತೀರಾ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ನೀಟಾಗಿ ಕೂತ್ಕೊಂಡು ಇಡೀ ದಿನ ಅದನ್ನು ಸ್ಟಡಿ ಮಾಡಿ. ನೀಟಾಗಿ ಕ್ವಶನ್ಸನ್ನ ಹೆಂಗೆ ಕೇಳಿದ್ದಾರೆ, ನಾವು ಹೆಂಗೆ ಓದಬೇಕು, ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ಇವೆಲ್ಲ ಗೊತ್ತಾಗೋದು ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಸ್ಟಡಿ ಮಾಡಿದಾಗ. ಇಲ್ಲಾಂದ್ರೆ ಏನಾಗುತ್ತೆ, ಕ್ವಶನ್ ಪೇಪರ್ನೇ ನೋಡದೆ ಸುಮ್ಮನೆ ಟೆಕ್ಸ್ಟ್ ಬುಕ್ ಇಟ್ಕೊಂಡು ನಾವು ಸಿಲೆಬಸ್ ಡೌನ್ಲೋಡ್ ಮಾಡಿ ಓದ್ತಾ ಹೋದಾಗ ನಿಮಗೆ ಒಂದು ಐಡಿಯಾನೇ ಕ್ರಿಯೇಟ್ ಆಗಲ್ಲ. ಅದು ನಿಮ್ಮ ಮೈಂಡಲ್ಲಿ ಒಂದು ಐಡಿಯಾನೇ ಬಿಲ್ಡ್ ಆಗಲ್ಲ, ಯಾವ ಥರ ಪ್ರಶ್ನೆಯನ್ನ ಕೇಳ್ಬೋದು ಅಂತ. ಸೊ ಫಾರ್ ಎಕ್ಸಾಂಪಲ್, ಈಗ 1857ರ ಸಿಪಾಯಿ ದಂಗೆ ಓದ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ಈಗ ಪೇಪರ್ 2 ಬರೀತಕ್ಕಂಥ ಅಭ್ಯರ್ಥಿಗಳು. ಸೊ ಅಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ನೇರವಾದ ಪ್ರಶ್ನೆಯನ್ನ ಕೇಳೋದೇ ಇಲ್ಲ ಸಿಪಾಯಿ ದಂಗೆ ಬಗ್ಗೆ. ಸಿಪಾಯಿ ದಂಗೆ ಯಾವಾಗ ನಡೀತೋ ಖಂಡಿತವಾಗ್ಲೂ ಹಾಗೆಲ್ಲ ಡೈರೆಕ್ಟ್ ಕ್ವಶನ್ಸ್ ಕೇಳೋದೇ ಇಲ್ಲ TET examinations ಅಲ್ಲಿ. ಸೊ ಅಪ್ಲೈಡ್ ಲೆವೆಲ್ ಕೇಳ್ತಾರೆ, ಅದನ್ನೇ ಬೇರೆ ರೀತಿಯಲ್ಲಿ ಟ್ವಿಸ್ಟ್ ಮಾಡಿ ಕೇಳುವಂಥದ್ದು. ಅದಕ್ಕೆ ಹೇಳೋದು, ಈ ಟ್ವಿಸ್ಟ್ ಮಾಡಿ ಕೇಳ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು, ಸಾರಿ ಪ್ರಶ್ನೆಗಳು ನಿಮ್ಮ ಕ್ವಶನ್ ಪೇಪರ್ಸ್ ಅಲ್ಲಿ ಪ್ರಿಂಟ್ ಆಗಿರುತ್ತೆ. ಅಲ್ಲಿ ನೋಡಿದಾಗ ನಿಮ್ಮೊಂದು ಐಡಿಯಾ ಬಿಲ್ಡ್ ಆಗ್ಬಿಡುತ್ತೆ. ಅವಾಗ ನಿಮ್ಗೆ ಏನಾಗುತ್ತೆ, ಓದ್ಬೇಕಾದ್ರೆ ನಿಮ್ಮಲ್ಲೇ ಒಂದೇ ವಿಷಯಕ್ಕೆ ಸಂಬಂಧಪಟ್ಟಾಗಿ ಹಲವಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತದೆ. ಸೊ ಈ ಒಂದು ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಾಗಿ ಪ್ರಶ್ನೆಯನ್ನ ಈ ರೀತಿಯಲ್ಲೂ ಕೇಳ್ಬೋದು, ಈ ರೀತಿಯಲ್ಲೂ ಕೇಳ್ಬೋದು. ಸೊ ಹಿಂಗೆಲ್ಲ ಒಂದು ರೀತಿಯ ಆ ಥಿಂಕಿಂಗ್ ವೇ ಚೇಂಜ್ ಆಗ್ತಾ ಆಗ್ತಾ ಬರ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ನಿಮ್ಗೆ ಈಸಿ ಆಗುತ್ತೆ ಕ್ವಶನ್ಸ್ನ ಹೇಗೆ ಕೇಳಿದ್ರು ಅದನ್ನ ಆನ್ಸರ್ ಮಾಡ್ಲಿಕ್ಕೆ. ಸೊ ದಯಮಾಡಿ ಆ ಒಂದು ವೇನಲ್ಲಿ ನೀವು ಅಭ್ಯಾಸ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಯಾವಾಗಲೂ ಕೈ ಹಾಕಬೇಕು. ಹಾಗಾಗಿ ಇವೆಲ್ಲವನ್ನ ಸಮಗ್ರವಾಗಿ ಒಂದಷ್ಟು ಹೇಳಬೇಕಿತ್ತು. ಸೊ ಹೇಳಿದ್ದೀನಿ, ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಜೂನ್ ಆ ಟೈಮ್ಗೆ ನೋಟಿಫಿಕೇಶನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಎವ್ರಿ ಟೈಮು. ಈವನ್ ನಿಮಗೆ ಅಕಾಡೆಮಿಕ್ ಇಯರ್ ಯಾವಾಗ ಆರಂಭ ಆಗುತ್ತೆ, ಸೊ ಆ ಟೈಮಲ್ಲಿ ಆಗುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಹಳೆ ವಿಡಿಯೋಗಳಲ್ಲಿ ಈಗಾಗಲೇ ನಾನು ಹೇಳಿದ್ದೀನಿ, ದಯಮಾಡಿ ನೋಡಿ ಅದನ್ನು ದಾಖಲೆ ಇಟ್ಕೊಂಡು. ಹಾಗಾಗಿ ಸೊ ಪ್ಲೀಸ್ ನಿಮ್ಮ ಒಂದು ಏನು ಸ್ಟಡೀಸ್ ಇದೆ ಡಿಲೇ ಮಾಡ್ದೇ ಸಾಧ್ಯವಾದಷ್ಟು ಬೇಗ ಅಭ್ಯಾಸ ಮಾಡಲಿಕ್ಕೆ ನೀವು ಶ್ರಮ ವಹಿಸಲೇಬೇಕು. ಸೊ ಧನ್ಯವಾದ ಇಷ್ಟೆಲ್ಲ ವಿಷಯಗಳನ್ನು ನೀವು ನೋಡಿದ್ದಕ್ಕೆ. Thank you so much.